ಯವ್ವ, ಅಲ್ಲ, ನಮ್ಮವ್ವ ಬೇರೆ BP sugar check ಮಾಡಿಸ್ಕೊತಾರಂತೆ ಇವ್ರ ಜೋಡಿ ಊರಿಗೆ ಹೋದ್ಲು. ನನಗೆ ನೋಡ್ರಿ ನಡ ಗಂಡನು ಸತ್ತವಲ್ವ, ಯಾರೂ ಇಲ್ಲ. ಅಯ್ಯೋ, ಏನು ಮಾಡಲಿ? ಯಾರಿದಿರಿ? ಯಾರಾದರೂ ಇದಿರಿ ಇದ್ರನ? ಯಾರಾದರೂ ಇದ್ರನ ಯವ್ವ? ಅಯ್ಯೋ, ನಂಗಾರ ನಡಿಯೋಕ್ಕಾಗ್ವತ್ರಿ ಯವ್ವ, ಯವ್ವ, ಅಯ್ಯೋ, ನಡಿಯೋಕ್ಕಾಗ್ವತ್ರು ಯಪ್ಪ. ಅಯ್ಯೋ ಅವರ, ಏನಾತ್ರಿ? ನೀವು ಚೀರೋದು ಅಲ್ಲೇ ಕೇಳ್ಸಾಕತ್ತಿ, ನಾವು ಓಡಿ ಬನ್ನಿ. ಏನಾತ್ರಿ ಅವರ? ಅಯ್ಯೋ ಅಮ್ಮಾರ, ನಂಗೆ ಹೊಟ್ಟೆ ಭಾಳ ನೋಸಾಕತ್ತೈತ್ರಿ, ನಂಗೆ ಹೆರಿಗೆ ನೋವು ಬಂದಂಗೆ ಅನ್ಸಾಕತ್ತೈತ್ರಿ, ನನಗೆ ತಡ್ಕೊಳಕ್ಕಾಗತ್ರಿ. ನಾನು ಹೋದಕ್ಕೂ ಅನಿಗಟ್ಟ ಹಾಕ್ರಿ. ಯಾರನ್ನಾರ ಇಲ್ಲಿ ಆಜು ಬಾಜು ಡಾಕ್ಟರ್ ಇದ್ರೆ ಕರೀರಿ ಅಟ. ಅಯ್ಯೋ, ಇವರು ಇಲ್ಲ, ಇವರು ಹೊಲಕ್ಕೆ ಬಿತ್ತಾಕ ನಾಳೆ ಬಿತ್ತಾಕ ಅಂತೇಳಿ ಬೀಜ ತೊಗೊಂಬರಕ್ಕೆ ಹೋಗ್ಯಾರ. ಸಾವ್ಕಾರು ಅಲ್ಲೇ ಹೊಂಟಿದ್ರಲ್ಲ, ಅವ್ರ ಜೊತೆನೇ ಹೋದರು. ಅಮ್ಮಾರು ದವಾಖಾನೆಗೆ ಹೊಂಟಾರ, ಅಲ್ಲೇ ಅವ್ರ ಜೊತೆ ಶಾರಿಗೆ ಹೋಗಿ ಬರ್ತಾನಂತೆ ಹೋದ್ರಿ. ಇದು ಯಾರು ಯಾರು ಇಲ್ರಿ ಇಲ್ಲಿ ಸುತ್ತಮುತ್ತ, ಯಾರು ಹುಡುಕಿರೂ ಸಿಗುದಿಲ್ರಿ ಇಲ್ಲಿ. ಎಲ್ಲ ಸುತ್ತಮುತ್ತ ದೊಡ್ಡ ತೋಟ ಎಲ್ಲ ನಿಮ್ಮದೈತಿ, ಇಲ್ಲಿ ಯಾರು ಸಿಗುದಿಲ್ರಿ. ಇಲ್ಲಿ ಯಾರು ಒಂದು ಪಿಳ್ಳಿನೂ ಬರೋದಿಲ್ರಿ. ನಾವೇನ್ರ ಹೊಲಕ್ಕೆ ಆಳು ಹಚ್ಚಿರಷ್ಟೇ ಬರ್ತಾರೆ. ಅಯ್ಯೋ, ಹಿಂಗಾತಲ್ಲ, ನನಗೆ ನೋಡ್ರಿ ಏನೋ ಬರೋದಿಲ್ಲ, ಏನು ಮಾಡಲಿ? ಹಾಂ ಇರಿ, ನನ್ನ ಮಗಳನ್ನ ಕರ್ಕೊಂಬರ್ತೇನೆ ಇರಿ. ಯವ್ವ, ಏನಾರ ಮಾಡಿರಿ, ನಿಮ್ಮ ಪುಣ್ಯ ಬರ್ತೈತಿ. ನನ್ನ ಏನಾರ ಮಾಡಿ ಡೆಲಿವರಿ ಮಾಡ್ಕೊರಿ, ನನಗೆ ಮಗು ಭಾಳ ಮುಖ್ಯ ರೀ, ಮಾಡ್ಕೊರಿ, ನಿಮ್ಮ ಕೈ ಮುಗಿತೀನಿ. ಆತ್ರಿ ಅವರ, ನೀವೇನು ಚಿಂತೆ ಮಾಡಬೇಡ್ರಿ, ನಾ ಇದು ಮಾಡ್ತೇನೆ ರೀ, ಚಿಂತೆ ಮಾಡಬೇಡ್ರಿ ಅವರ. ನೀವು ನನ್ನ ಮಗಳನ್ನ ಕರ್ಕೊಂಬರ್ತಾನೆ, ಬಿಸಿನೀರು ದೊಡ್ತಾಳೆ, ನಾ ಎಲ್ಲ ಇದನ್ನು ಮಾಡ್ತೀನಿ ತಗೋರಿ. ಅಯ್ಯೋ, ಇವರು ಇವತ್ತ ಹೋಗ್ಬೇಕಾ? ಇವತ್ತ ಹೋದಾಗ ನಂಗೆ ನೋವು ಬರ್ಬೇಕಾ? ಅಮ್ಮ, ಅಯ್ಯೋ ಹೊಟ್ಟೆ ನೋವು, ಅಯ್ಯೋ ತಡ್ಕೊಳಕ್ಕಾಗತ್ತಿಲ್ಲ. ಏನಿದು ಒತ್ತಾವತ್ತಿ ಬ್ಯಾನಿ ಬರತ್ತವ. ಅಯ್ಯೋ, ಈ ಸದ್ದ ಡೆಲಿವರಿ ಆಕತ್ತ ನೋವು ಗೊತ್ತಲ್ವ. ಇವರು ಕ್ವಾಣಿಗಾರ ಕರ್ಕೊಂಡು ಹೋಗ್ಬಿಟ್ಟಿದ್ರೆ ಆಕಿತ್ತಲ್ಲಪ್ಪ. ಅಯ್ಯೋ ಶಿವನೇ. ಅಮ್ಮ, ಅಮ್ಮ, ಎಲ್ಲಿ ಕರ್ಕೊಂಡು ಹೊಂಟೀರಿ? ಅಲ್ಲ, ನಾನು ಮನೇಲಿ ಕೆಲಸ ಇತ್ತು. ಅಯ್ಯೋ ತಂಗಿ, ಬಾರೇವ, ಆ ಅಮ್ಮಾರು ಬಂದಿದ್ರಲ್ಲ ಇಲ್ಲಿ, ಅವ್ರು ನಡ್ನೋ ಬಂದಾವಂತ ಯವ್ವ. ಈಗ ಇದಾಕತ್ತನೋ ಯವ್ವ, ಡೆಲಿವರಿ ಆಕತ್ತನೋ ಅವ್ರದ. ಒಂದಿಟ್ಟು ಬಾ, ನೀ ಬಿಸಿನೀರದು ಕಾಸು ಕೊಡ್ಬಾ, ನನಗೆ ಎಟ್ಟಾಗತ್ತೆ, ನಾ ಡೆಲಿವರಿ ಮಾಡ್ಕೊತಾನೆ ಬಾರವ್ವ. ಹೌದಾ, ನಡೀರಿ ನಡೀರಿ, ಬಾರವ್ವ. ನೀನಾ? ಅಯ್ಯೋ, ನೀನು ಯಾಕೆ ಬಂದೆ ಶನಿ ಅಂತಕ್ನ ಇಲ್ಲಿ? ನಿನ್ನ ಮಕ ತೋರಿಸ್ಬೇಡ ನನಗೆ. ಅಯ್ಯೋ ಶನಿ, ನಿನ್ನ ಮಕ ನನಗೆ ಯಾಕೆ ತೋರ್ಸತಿ? ಇಲ್ಲಿ ಹೆಂಗೆ ಬಂದೆ ನೀನು? ದ್ವೇಷ ತಂದು ಮುಂದಿಟ್ರಂತ ನನ್ನ ಮಾನ ಮರ್ಯಾದೆ ಎಲ್ಲ ತೆಗೆದು ಬೀದಿಗೆ ಬಿಕಾರಿಗತೆ ಹೋಗಿದ್ದೆಲ್ಲೇ. ಇಲ್ಲಿ ಯಾಕೆ ಬಂದೆ? ಇಲ್ಲಿ ಯಾಕೆ ಬಂದೆ ನೀನು? ನಾಯಿ, ಹೋಗೆ ಇಲ್ಲಿಂದ, ಹೋಗೆ. ನನ್ನ ಹುಟ್ಟ ಮಗು ನಿನ್ನ ನೆರಳು ಕೂಡ ಬಿಡಬಾರ್ದು, ಹೋಗೆ ಇಲ್ಲಿಂದ. ಅಮ್ಮರೇ, ಅಲ್ಲ, ಆಕೆ ನನ್ನ ಮಗಳು, ನೀವ್ಯಾಕೆ ಬೈತೀರಿ? ನಿಮ್ಮ ಮಗಳ? ಯಾವ ಕಡೆಯಿಂದ ನಿಮ್ಮ ಮಗಳು? ಎಲ್ಲಿಂದ ನಿಮ್ಮ ಮಗಳಾಕೆ? ಹಾಂ ಹಾಂ, ಅಮ್ಮ ಅಮ್ಮ, ನನ್ನ ತಪ್ಪಾಯ್ತಮ್ಮ, ನಾನು ಮುಟ್ಬೇಡ, ದೂರ ಸರಿಯೇ. ಮೊದಲೇ ನನ್ಗೆ ಹೊಟ್ಟೆ ಇದೆ, ನಿಂದ ತಡ್ಕೊಳಕ್ಕಾಗಲ್ಲ, ದೂರ ಸರಿಯೇ. ಅಲ್ಲ, ನೀವು ಅಮ್ಮವ್ರಿಗೆ ಗೊತ್ತೇನ? ಅದು ಅಮ್ಮ, ಅವ್ರು ನನ್ನ ತಾಯಿ, ನನ್ನ ಹಡ ತಾಯಿ. ಥೂ, ನಿನ್ನ ಹಾಳಾದ ಬಾಯಿಂದ ನನ್ನ ತಾಯಿ ಅಂತ ಕರಿಬೇಡ ನಾಯಿ. ಅಮ್ಮ, ಹಂಗ ಅನ್ಬೇಡಮ್ಮ, ನಿಮ್ಮ ಮೇಲೆ ಜೀವನ ಇಟ್ಕೊಂಡಿದ್ದೀನಿ ಅಮ್ಮ, ನನ್ನ ತಪ್ಪಾಯ್ತು, ತಪ್ಪಿಗೆ ಶಿಕ್ಷೆನೂ ಆಗಿದೆ, ಬೀದಿ ಬೀದಿ ಸುತ್ತಿದ್ದೀನಿ, ನರಕ ಅನುಭವಿಸಿದ್ದೀನಿ ಅಮ್ಮ.
ತಾಯಿ ತಂದೆಗೆ ಮಾಡಿದ ಮೋಸ ಎಲ್ಲಿ ಹೋಗ್ತತೆ? ನಿಮ್ಮನ್ನು ನಂಬಿ ಸಾಕಿ ಬೆಳೆಸಿ ದೊಡ್ಡವ್ರು ಮಾಡಿ, ಇಷ್ಟು ದೊಡ್ಡವ್ರು ಮಾಡಿ, ನನ್ನ ಮಕ್ಕಳು ಹಿಂಗಾಗಬೇಕು, ಡಾಕ್ಟ್ರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತ ಆಸೆ ಪಟ್ಟು ನಾನು ಕೂಲಿ ನಾಲಿ ಮಾಡಿ ದುಡ್ದು ನೀನು ಸಾಕಿದ್ಮೇಲೆ ನೀನು ಹೋಗಿ ಹೋಗಿ ಯಾವಂದು ತಿರುಬಕ್ಕಿ ಜೊತೆ ಓಡೋದೆ. ಬೇಡ ಬೇಡ, ನಿಂಗೆ ಮೋಸ ಆಕ್ಕತ್ತಂದು ನಂಗೆ ಗೊತ್ತಿತ್ತು. ತಂದೆ ತಾಯಿ ಮೋಸ ಮಾಡಿ ಹೋದವ್ರು ಯಾವತ್ತೂ ಉದ್ಧಾರ ಆಗಿಲ್ಲ. ನಿಮ್ಮನ್ನು ಹಾಡೋದು ಕಷ್ಟಪಟ್ಟು ದೊಡ್ಡವ್ರು ಮಾಡಿರ್ತೀವಲ್ಲ, ನಮಗೆ ಒಂದು ಮಾತು ಹೇಳ್ದ ಮೋಸ ಮಾಡಿ ನೀವು ಹೊಕ್ಕಿರಲ್ಲ, ನಿಮಗೆ ಆಗಬೇಕಾಗಿದ್ದ ಸರಿಯಾಗಿ ಆಗ್ಬೇಕಾಗಿದ್ದಲ್ಲಿ. ಹ್ಞೂ, ಸರಿಯಾಗಿ ಆಗ್ಬೇಕಾಗಿದ್ದನ. ಅದು ನಿಮ್ಗೆ ಇಷ್ಟಪಟ್ಟು, ನಿಮ್ಮನ್ನು ಅವ್ರು ಇಷ್ಟಪಟ್ಟು ನಿಮ್ಮ ದುಡ್ಡಿಗಾಗಿ ಹಿಂಗೆ ತಂದೆ ತಾಯಿನ ಒಪ್ಪಿಸಿ ಮದುವೆ ಆಕ್ಕಾರಲ್ಲ, ಅವ್ರ ಹುಡುಗರು ಒಳ್ಳೆಯವ್ರು ಇರ್ತಾರೆ. ಹಿಂಗಾಗಿ ಹೇಳ್ದ ಕೇಳ್ದ ನಿಂಗೆ ತಾಳಿ ಕಟ್ಟಿಬಿಡ್ತಾರಲ್ಲ, ಅವ್ರು ಒಳ್ಳೆಯವ್ರು ಇಲ್ಲೇ ನಿನ್ನ ಆಸ್ತಿಗೆ ನಿನ್ನ ಹಿಂದೆ ಬಿದ್ದಿರ್ತಾರೆ. ಈಗ ನಿನ್ನ ಆಸ್ತಿ ಇಲ್ಲ ನಾನು ನೀನು ಹುಡುಕಿದನ ಹುಡುಕಿದನ ಅವತ್ತು ನಾನು ನಿನ್ನ ಮನೆಯಿಂದ ಹೊರಗಾಕಿದ್ದೆ. ನೀ ಬೀದಿ ಬೀದಿ ಸುತ್ತಿ ಹಂಗಾರೆ ಇಲ್ಲೇ ಬಂದು ಬಿದ್ದಿ. ಇದು ನಮ್ಮ ಆಶ್ರಯದಗಳು ಅದೀನಿ, ಇದನ್ನು ಬಿಟ್ಟರೆ ನಿಂಗೆ ಗತಿನೇ ಇಲ್ಲ ಹಂಗಾರ. ಹ್ಞೂ, ಇವ್ರು ಒಳ್ಳೆಯವ್ರು ಅದಾರಂತ ಇಟ್ಕೊಂಡಾರ ಅಲ್ರಿ. ನೀವೇನ್ರಿ? ಅಯ್ಯಪ್ಪ, ನೀವೇನು? ಹ್ಞೂ, ನಮ್ಗೆ ಮಗಳದಾಳಂತ ಏಕೆ ಸರ್ ಇಲ್ಲಿ ತೊಗೊಂಡು ಬಂದು ಏಳನ್ನ ಇಟ್ಕೊಂಡಿದ್ದಾರನ? ನಿಮ್ಗೆ ಇದನ್ನ ಸುಳ್ಳು ಹೇಳಿ ಸಮದ ಹೇಳಿ 20 ಮಂದಿ ಇಟ್ಕೋತಾರನ ಇಲ್ಲಿ? ಅವರ ಆಕೆ ನಿಮ್ಮ ಮಗಳಂತ ನಮ್ಗೆ ಗೊತ್ತಿರಲಿಲ್ಲ ರೀ, ನಮ್ಮ ತಪ್ಪಾತ್ರಿ. ನಮ್ಮ ಮಗಳು ಹಿಂಗೆ ಓಡೋಗಿದ್ಲು, ಇನ್ನು ನಮಗೂ ಆಸರ ಬೆಸರಕ್ಕೆ ಯಾರಿಲ್ಲ. ಇನ್ನು ನೀವು ಹುಡುಗಿ ಉಳಿದ್ರೆ ನಮಗೂ ಒಂದಿಟ್ಟು ನಮ್ಮ ಮಗಳ ನೋವನ್ನ ಮಾಡಿರೋ ನೋವನ್ನ ಮರಿತೀವಿ ಅಂತೇಳಿ ನಾವು ಇಟ್ಕೊಂಡೀವಿ. ನಮ್ಗೆ ತಪ್ಪಾಗೈತ್ರಿ, ಕ್ಷಮಿಸ್ಬಿಡ್ರಿ. ನಿಮ್ಮ ಮಗಳಂತ ಗೊತ್ತಿರಲಿಲ್ಲ. ನಿಮ್ಮ ಮಗಳನ್ನ ಕರ್ಕೊಂಬಂದು ನಮ್ಮ ಮನೇಲಿ ಇಟ್ಕೊಂಡಿದ್ವಿ, ತಪ್ಪಾತ್ರಿ. ಇನ್ನು ಮುಂದೆ ಹಂಗೆ ಮಾಡಂಗಿಲ್ಲ ರೀ. ಯಾವ ಮಗಳು ಯಾವರು ಇಲ್ಲ ನನಗೆ. ಇದೇನು ಹುಟ್ಟತ್ತಲ್ಲ ಹೊಟ್ಟೆಗಿಂದ, ಇದು ಇದು ನನ್ನ ಮಗು, ಆಕೆ ಅಲ್ಲ. ಇದನ್ನು ಕೊಲ್ಲಕ್ಕೆ ನೋಡಿದೆ ಆಕಿಗೆ, ಗೊತ್ತೈತೇನ್ರಿ ನಿಮ್ಗೆ? ಇದು ಹುಟ್ಟಿರ ಆಕೆಗೆ ಪ್ರೀತಿ ಕಮ್ಮಿ ಆಕೈತಿ, ಇದಾಕೈತಿ ಅಂತೇಳಿ ಇದನ್ನು ಕೊಲ್ಲಕ್ಕೆ ನೋಡಿದೆ ಆಕಿಗೆ, ಗೊತ್ತೈತೇನ್ರಿ? ಈಕೆ ಮಾಡೋ ಆಟಗಳು ಒಂದೊಂದಿಲ್ಲ. ದುಡ್ಡಿನ ದಿಮಾಕ್ ಬಂದುಬಿಟ್ಟೈತಿ ಆಕಿಗೆ. ದುಡ್ಡಿನ ದಿಮಾಕ ದೇವ್ರು ಇಳಿಸಿದಾನ, ಸರಿಯಾಗಿ ಇಳಿಸಿದಾನ ಆಕಿಗೆ. ಒಂದೇ ಎಡ ಅಲ್ಲ, ಸರಿ ಸರಿಯಾಗಿ ಇಳಿಸಿದಾನ. ನೀವು ಅಮರ ಆಕಿನ ಮನೆಯಿಂದ ಹೊರಗೆ ಕಳಿಸ್ಬಿಡ್ರಿ, ಇಲ್ಲಿ ಎಲ್ಲಿ ಇಟ್ಕೋಬೇಡ್ರಿ ಆಕಿನ. ಬ್ಯಾಡ್ರಿ ಅವರ, ಆಗಿದ್ದ ನಮ್ಮ ಮರೆತು ಬಿಡ್ರಿ. ಆ ಹುಡುಗಿ ಬಸರೈತಿ ಅಲ್ಲ, ಮುಂದೆ ಅದ್ರ ಪರಿಸ್ಥಿತಿ ಭಾಳ ಕೆಟ್ಟೈತ್ರಿ. ಅಲ್ಲ, ನೀವು ಹಿಂಗೆ ಕಳ್ಸಿರಂದ್ರೆ ಅದು ಎಲ್ಲಿ ಹೋಗ್ಬೇಕು? ಅದನ್ನು ಹೊಟ್ಟಿಲೆ ಐತಿ ಹುಡುಗಿ, ಮತ್ತು ಅದ್ರ ಬಾಳೆನ ಹಾಳಾಕೈತಿ. ಆಕೆ ಯಾರನ್ನ ಮದುವೆ ಆಗ್ಯಾಳ ಅವನ ಜೊತೆನೇ ಬಾಳೆ ಹಚ್ಬಿಡ್ರಿ. ಇನ್ನೇನು ಮಾಡ್ತೀರಿ ಹೇಳ್ರಿ? ಅಲ್ಲ, ನೀವು ಎಷ್ಟು ದುಡ್ಡು ಐತಿ, ಎಷ್ಟು ಸೌಕಾರದಾರ ಅಂತೀರಿ, ಅದ ಇಷ್ಟು ಒಂದು ಒಂದು ಮನೆ 1 ಎಕರೆ ಹೊಲ ಕೊಟ್ಬಿಟ್ರಂದ್ರೆ ಅವ್ರ ಜೀವನ ಅವ್ರು ಮಾಡ್ಕೊಂತ ಹೋಗ್ತಾರಲ್ರಿ. ಆಕಿಗೆ ಏನು ಕೊಡ್ಬೇಕಾಗೈತೆ ಅದನ್ನು ಕೊಟ್ಟು ಆಕೆ ಜೀವನಕ್ಕೆ ಆಕೆ ಬಿಟ್ಟು ಬಿಡ್ರಿ. ಆಕೆ ಹೆಂಗಾರ ಬದುಕೋಳ, ಜೀವನದಾಗ ಚಲೋ ಇದ್ರೆ ಸಾಕಲ್ಲ. ಅಲ್ಲ, ನೀವು ಆಸ್ತಿವಂತರದ್ರಿ, ಆಸ್ತಿವಂತರನ್ನ ಹುಡುಕಿ ಮದುವೆ ಮಾಡಿರ ಅವ್ರು ಇಷ್ಟಪಟ್ಟವ್ರನ್ನ ಮದುವೆ ಆಗೋದು ಹೆಂಗೆ? ನಿಮ್ದು ಆಸ್ತಿ ಐತಲ್ಲ, ಅದ್ರಾಗ ನೀವು ಕೊಡೋದು ನಿಮ್ಮ ಮಗಳ ಪಾಲಿಗೆ ಏನು ಕೊಡ್ಬೇಕು ಅದನ್ನು ಕೊಟ್ಬಿಟ್ರೆ ಅವರು ಜೀವನ ಮಾಡ್ಕೊಂತ ಹೋಗ್ತಾರ, ಅವರು ಆಸ್ತಿವಂತರ ಆಕಾರಲ್ರಿ. ನೀವು ಯಾಕೆ ಹಿಂಗೆ ಲೆಕ್ಕ ಹಾಕಂಗಿಲ್ಲ? ನಾವಿಂಥ ತಪ್ಪು ಮಾಡಿ ನಮ್ಮ ಮಗಳು ನಮ್ಮ ಕೈ ಸಿಗ್ದಂಗೆ ಹೋದ್ಲು, ಎಲ್ಲಿ ಸತ್ಲು ಅದಾ ಗೊತ್ತಿಲ್ಲ, ಯಾರು ಹೊಡೆದ್ರು ಬಡಿದ್ರು ಕೊಂದರು ನಮ್ಗೆ ಏನು ಗೊತ್ತಿಲ್ಲ ರೀ. ನಮ್ಮ ಮಗಳು ನಾವು ಕಷ್ಟಪಟ್ಟು ಒಂದು ಮಗುನ ಹುಟ್ಟಬೇಕಾದ್ರೆ ಎಷ್ಟು ದೇವ್ರ ಹರಕೆ ಒತ್ತಾಡ್ದಿರ್ತೀವಿ ರೀ.
ಮಕ್ಕಳ ಎಷ್ಟು ತಪ್ಪು ಮಾಡಿದ್ರು ತಂದೆ ತಾಯಿ ಕ್ಷಮಿಸ್ಬೇಕಂತ್ರಿ. ಯಾಕಂದ್ರೆ ಇಲ್ಲಾಂದ್ರೆ ನನ್ನ ಹಂಗೆ ಆಗ್ಬಿಡ್ತದೆ ಪರಿಸ್ಥಿತಿ. ನನ್ನ ಮಕ್ಕಳನ್ನ ಕಳ್ಕೊಂಡು ಬೀದಿಗೆ ಬಂದಿತ್ತೇನ್ರಿ. ನನ್ನ ಮಗಳು ಎಲ್ಲಿ ಸಿಗ್ತಾಳೋ, ಯಾರ್ದಾರ ರೂಪನ್ಯಾಗ ನನ್ನ ಮಗಳನ್ನ ಕಾಣಕತ್ತೇನ್ರಿ. ಯಾರು ಹೊಡೆದ್ಕೊಂಡ್ರು ಬಿಟ್ರು. ಈಗ ಹೆಣ್ಮಕ್ಳನ್ನ ಹೊರಗೆ ಬಿಡೋದು ಭಾಳ ಕಠಿಣ ಐತ್ರಿ. ಈಗಿನ ಕಾಲ ಭಾಳ ಸುಮಾರು ಐತಿ. ಹರ್ಕೊಂಡು ತಿನ್ನೋ ಮಂದಿ ಅದಾರಿ. ಅಂತಾದಾಗ ನಮ್ಮ ಮಗಳು ನಮ್ಮ ಮನೆಗೆ ಬಂದಾಳ ಅಂದಮೇಲೆ ಆಕೆನ ಸರಿ ಮಾಡೋದು ಜವಾಬ್ದಾರಿ ನಮ್ದೇ ಇರ್ತೈತಿ. ಇನ್ನು ಹಡ್ದು ಅಂದ್ರೆ ಅವನ ಕಿತ್ತು ಒಗ್ಯಾಕತ್ರ ತಪ್ಪು. ಮಕ್ಕಳು ಹುಟ್ಟಿದಾಗ ನಮ್ಮನ್ನ ಒದಿತಿರ್ತಾವೆ. ಒದಿತಾವಂತ ಅದ್ರ ಕಾಲು ಮುರಿಯಕತ್ತನ್ರಿ? ಇಲ್ಲಲ್ರಿ. ಮಕ್ಳು ಮಾಡಿದ ತಪ್ಪನ್ನ ನಾವು ಕ್ಷಮಿಸ್ತೇವಲ್ಲ ಸಣ್ಣ ಹೋದಾವಂತ. ಹಂಗೆ ದೊಡ್ಡ ಆದ್ಮೇಲೆ ತಪ್ಪು ಮಾಡ್ತಿರ್ತಾವ, ಅದನ್ನು ನಾವು ತಿದ್ದಿ ನಡಿಬೇಕು ಅಷ್ಟೇ ರೀ. ಇನ್ನು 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 ಮತ್ತೆ ಆಕೆ ಹೊಟ್ಟೆಲೇನು ಅದಾಳ, ಆಕೆ ನೀವು ಹೊರಗೆ ಹಾಕಿರಂದ್ರೆ ಆಕೆ ಎಲ್ಲಾರ ಹೋಗಿ ಸಾಯಿದಾನ, ಹಂಗೆ ಆಕತಕಿ ಬಾಳೆ. ಬ್ಯಾಡ್ರಿ, ನಿಮ್ಮ ಕೈ ಮುಗಿದು ಕಾಲು ಬೀಳ್ತಾನೆ. ನಾನು ನಿಮ್ಮಷ್ಟು ನಿಮ್ಗಿಂತ ದೊಡ್ಡಾಕೆ ಆದ್ರೂ ನಿಮ್ಮ ಕಾಲು ಬೀಳ್ತಾನೆ ರೀ. ನನ್ನ ಮಗಳನ್ನ ಮನೆಯೊಳಗೆ ಕರ್ಕೊರಿ. ನನ್ನ ಮಗಳು ಎಲ್ಲಿ ಹೋದ್ಲು ಏನಾದ್ಲು ಪತ್ತೆನೇ ಇಲ್ದಂಗೆ ಆಗ್ಬಿಟ್ಲು ಅಂತಾರೆ ನಾಲ್ಕು ಮಂದಿ. ಅಯ್ಯೋ, ನಿನ್ನ ಮಗಳು ಒಂದು ನಾಲ್ಕು ಮಂದಿ ಹರ್ಕೊಂಡು ತಿಂದು ಕೊಂದ್ಬಿಟ್ರ ತಗೋ ಅಂತ ನಾಲ್ಕು ಮಂದಿ ಅಂತಾರೆ. ಹಾಗಾಗಿ ಇನ್ನೊಬ್ಬರು ನಿನ್ನ ಮಗಳು ಊರು ಮಂದಿಗೆಲ್ಲ ಆಹಾರ ಆದ್ಲು ತಗೋ ಅಂತ, ಇನ್ನೊಬ್ಬರು ಅಯ್ಯೋ ನಿನ್ನ ಮಗಳು ಇದಕ್ಕೆ ನಿಂತು ಬಿಟ್ಲು ತಗೋ, ರೊಕ್ಕಕ್ಕಾಗಿ ತನ್ನ ಇದನ್ನ ಹಾಳು ಮಾಡ್ಕೊಂಬಿಟ್ಲು ತಗೋ ಅಂತ ಒಬ್ರು ಅಂತಾರೆ. ಇಂಥದ್ದೆಲ್ಲ ಕೇಳಿ ಕೇಳಿ ಸಾಯಕ್ಕೆ ಹೋಗಿದ್ನೆ. ಆಮೇಲೆ ನನ್ನ ಗಂಡ, ನೀ ಸತ್ತು ಏನು ಮಾಡ್ತಿ, ಹಾಂ ಜೀವನ ಮಾಡಿ ಇದ್ದು ದೇವರು ನಮ್ಮನ್ನು ಹುಡ್ಸಿದ ನನ್ನ ಮೇಲೆ, ಹಾಂ ಹುಲ್ಲಂತೂ ಮೇಸಂಗಿಲ್ಲ, ಎಲ್ಲಾರ ಊರು ಬಿಟ್ಟು ಹೋಗೋಣ ದೇಶಾಂತರ, ನಮ್ಮ ಮಕ್ಕಳ ಮರಿ ಯಾರೂ ಇಲ್ರಪ್ಪ ಬಂಜೆ ಅಂತ ಹೇಳ್ಕೊಂಡು ಎಲ್ಲಾರ ಜೀವನ ಮಾಡಿರೋನು. ಆದ್ರೆ ಹಿಂಗೆ ಹೋಗಿ ಇದನ್ನ ಮಾಡೋದು ಬೇಡ. ನಮ್ಮ ಮಗಳಂತೂ ನಮಗೆ ಸಿಗಲೇ, ಕೈಗೆ ಸಿಗಲೇ, ಊರ ದೇಶ ಎಲ್ಲ ಬಿಟ್ಟು ಬಂದು ಇಲ್ಲಿ ಉಳಿದವ್ರಿ ನಾವು. ಹೊಲದಾಗ ಮಂದಿ ಮಕ್ಕಳ ಇಲ್ದಲ್ಲಿ ಯಾಕದ ಅಂದ್ರೆ ನಾವು ಇದಕ್ಕದವಿ, ಮಗಳ ಬಗ್ಗೆ ಬೇಡ ಅಂತ. ಈಗ ನಿಮ್ಮ ಮಗಳು ನಿಮಗಾಗಿ ಹುಡ್ಕೊಂಡು ಬಂದಾಳಂದ್ರೆ ಮಾಡಿದ ತಪ್ಪಾಗೈತೆ, ಕ್ಷಮಿಸ್ಬಿಡ್ರಿ. ಆಕಿ ಗಂಡನ ಆಕಿ ತೊಗೊಂಬಂದು ಹಚ್ಚಿಬಿಡ್ರಿ, ಇನ್ನೇನು ಮಾಡೋಕ್ಕಾಗಲ್ಲ, ಆಗಿದ್ದ ತಪ್ಪಂತೂ ಆಗಿ ಹೋಗೈತ್ರಿ. ಆಕಿನ ಕರ್ಕೊಂಬಂದು ಹಚ್ಚೋ ಜವಾಬ್ದಾರಿ ನಿಮ್ದ ನೋಡ್ರಿ. ಇನ್ನು ಏನು ಮಾಡ್ತಾರೆ ಹೇಳಿ ತಪ್ಪು. ಅಮ್ಮಾರ, ನಿಮ್ಮ ಮಾತು ಕೇಳಿ ನಾನು ಆಕಿನಿಗೆ ಕ್ಷಮಿಸ್ತೇನೆ ರೀ. ನನಗೂ ಆಕಿ ಮೇಲೆ ಭಾಳ ಪ್ರೀತಿ ಐತಿ, ಆದ್ರೆ ಆಕಿ ಹಿಂಗೆ ನಮ್ಗೆ ಮೋಸ ಮಾಡಿ ಹೋದಳ್ರಿ. ನಮ್ಮ ಮುಂದೆನ ರೀ ಎಷ್ಟು ದೊಡ್ಡ ದೊಡ್ಡ ಮಾತು ಮಾತಾಡಿ ಗೊತ್ತೈತೇನ್ರಿ ಆಕಿ. ಅವ್ನು ತಾಳಿ ಕಟ್ಕೊಂಡು ನಮ್ಗೆ ಕಿಮ್ಮತ್ತು ಕೊಡ್ದಂಗೆ ಹೋಡ್ರಿ. ಆಜು ಬಾಜುದವರು ನಮ್ಮನ್ನ ಮಾನ ಮರ್ಯಾದೆ ಎಲ್ಲ ತೆಗೆದ್ರು. ಹಾಗಾಗಿ ನಾನು ಇದ್ದ ಮನೆಗೆ ಮೊದಲು ಇದ್ದ ಮನೆಗೆ ಹೋಗ್ಬಿಡು ನಡ್ರಿ ಅಂತಾನೆ, ಮನೆ ಬಿಟ್ಟು ಅಂಜ್ಕೊಂಡು ಹೋಗೋದಕ್ಕತನ ಅಂತಂದ್ರು. ಹಿಂಗಾಗಿ ನೆಮ್ಮದಿ ಇಲ್ದಕ್ಕಾಗಿ ನಾವು ಈ ತೋಟದ ಮನೆಗೆ ಬಂದ್ರಿ. ಈಗ ನೋಡ್ರಿ, ಈ ತೋಟದ ಮನ್ಯಾಗ ಈಕೆ ಅದ. ನಾಳೆ ಇವರಪ್ಪ ಈಕೆ ನೋಡಿ ಎದಿಗಿದಿ ಹೊಡ್ಕೊಂಡ್ರೆ ವಯಸ್ಸಾಗೈತಿ, ನಾ ಏನು ಮಾಡಲಿ ಹೇಳ್ರಿ? ಮಕ್ಕಳ ಮರಿ ಕರ್ಕೊಂಡು ಎಲ್ಲಿ ಹೋಗ್ಲಿ? ಅಪ್ಪವ್ರಿಗೆ ನಮ್ಮ ಯಜಮಾನ್ರು ತಿಳಿಸಿ ಬುದ್ಧಿ ಹೇಳ್ತಾರೆ, ನೀವೆಲ್ಲ ಹಂಗೆ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ನಡ್ರಿ, ನಿಮ್ಗೆ ಹೊಟ್ಟೆ ಇನ್ನೂ ಸಾತಂದ್ರಲ್ಲ ನಡಿ ಯವ್ವ, ಬಿಸಿನೀರು ನಡಿ.
ಇಲ್ಲಿ ನೋಡಿ ಫ್ರೆಂಡ್ಸ್, ಇಷ್ಟು ಸೀರೆಗಳು ಅವೈಲೇಬಲ್ ಅದಾವ. ಎಲ್ಲ ಸೀರೆ ಸ್ಟಾಕ್ ಖಾಲಿಯಾಗಿ ಇಷ್ಟು ಸೀರೆಗಳು ಅವೈಲೇಬಲ್ ಅದಾವ. ಹಾಗಾಗಿ ಇವನ್ನ ನಾನು ನೋಡಿ 1280 ಇರೋ ಸೀರೆನ ನಿಮಗೆ ಕೇವಲ 1250 ರೂಪಾಯಿ ಕೊಡ್ತಾ ಇರ್ತೀನಿ. ಒಂದು ನಿಮಗೆ ಸ್ವಲ್ಪ ಕಮ್ಮಿ ಮಾಡಿ ಸೀರೆನ ಕೊಡ್ತಾ ಇದ್ದೀನಿ.
ನೋಡಿ ಎಷ್ಟು ಕಲರ್ಸ್ ಅವೈಲೇಬಲ್ ಅದಾವಂತ ಇಷ್ಟು ನಾನು ಹಾಕಿದ್ದೀನಿ. ಸೀರೆ ಕ್ವಾಲಿಟಿ ಮಾತ್ರ ಸಖತ್ತಾಗಿದ್ದಾವೆ, ಒಂದಕ್ಕಿಂತ ಒಂದು ಸೂಪರಾಗಿದ್ದಾವೆ. ಯಾರಿಗಾದ್ರೂ ಬೇಕಂದ್ರೆ ಬೇಗ ಬೇಗ ಸ್ಕ್ರೀನ್ ಮೇಲೆ ಕಾಣಕತ್ತಿರೋಂಥ ನಂಬರ್ಗೆ ಕಾಲ್ ಮಾಡಿರಿ. ಮತ್ತು ಇಂಥ ಸೀರೆನ ಮಿಸ್ ಮಾಡ್ಕೋಬೇಡ್ರಿ, ಯಾಕಂದ್ರೆ ಎಲ್ಲ ಸೀರೆಗಳು ಸ್ಟಾಕ್ ಖಾಲಿ ಆಯಿತು. ಅನುಶ್ರೀ ಮ್ಯಾಮ್ ವೇರ್ ಮಾಡಿರೋಂಥ ಸಾರಿ ಬೇಕು ಅಂದ್ರೆ ಸೇಮ್ ಪ್ಯಾಟರ್ನ್ ಸಾರಿ ಬಂದಿದೆ. ಸೊ ಯಾರಿಗಾದರೂ ಬೇಕಂತಂದ್ರೆ ಕಾಲ್ ಮಾಡಿ ಮತ್ತು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಸೀರೆನ ತೊಗೋಬೋದು. ಆದರೆ ವೀಡಿಯೋ ಕಾಲು ಅವೈಲೇಬಲ್ ಇರೋದಿಲ್ಲ, ಯಾಕಂದ್ರೆ ವೀಡಿಯೋ ಕಾಲ್ ಮಾಡೋಕ್ಕೆ ನಾವು ಎಲ್ಲ ಈಗ ದೀಪಾವಳಿ ಅಲ್ವಾ, ಹಾಗಾಗಿ ವೀಡಿಯೋ ಕಾಲ್ ಅವೈಲೇಬಲ್ ಇರೋದಿಲ್ಲ. ನಿಮಗೆ ಬೇಕಂದರೆ ಬೇಗ ಬೇಗ ಸೀರೆ ಬುಕ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ನಂಬರ್ ಕಾಣಕತ್ತೈತೆ ನೋಡಿರಿ, ಅದಕ್ಕೆ ಬುಕ್ ಮಾಡಿ. Thank you.